ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಕೇಳಿದ್ರೆ ನಾನು ಸಹ ಆರಾಮದೇನು ರೀ. ಇವತ್ತಿಂದ ಸ್ಪೆಷಲ್ ರೆಸಿಪಿ ಅಂತ ಏನಿಲ್ಲ, ನಾರ್ಮಲಾಗೇ ಇರೋದು. ಬಟ್ ಅದನ್ನು ಯಾವ ರೀತಿ ಸ್ಪೆಷಲ್ ಮಾಡೋದಂತ ತಿಳಿಸ್ಕೊಡ್ತೇನೆ ರೀ. ಏನಪ್ಪ ರೆಸಿಪಿ ಅಂದ್ರೆ ವೆಜ್ ಪಲಾವ್ ಮಾಡೋದು ಹೆಂಗಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಇದರಲ್ಲಿ ವಿಶೇಷ ಏನಂತ ಕೇಳಿದ್ರೆ ನೀವು, ಏನು ವಿಶೇಷ ಅಂತಂದ್ರೆ, ಈ ನಾರ್ಮಲ್ಲಾಗಿ ನಾ ಮಾಡುವಂಥ ಅಡುಗೆಯಲ್ಲಿ ನಾನೇ ಅಡುಗೆ ಮಾಡಿ ನಿಮಗೆ ವೀಡಿಯೋಸ್ನ ಹಾಕ್ತಾಯಿದ್ದೆ. ಬಟ್ the first time ನಮ್ಮ ಹಸ್ಬೆಂಡ್ ಈ ಪಲಾವ್ನ ಮಾಡಿರೋದು, ಅವ್ರು ಹೆಂಗೆ ಮಾಡ್ಯಾರ, ಅವ್ರು ಏನೇನು ಹಾಕಿ ಮಾಡ್ಯಾರ ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಏನೇ ಕ್ರೆಡಿಟ್ಸ್ ಅಥವಾ ಕೆಮೆ ಕಮೆಂಟ್ಸ್ ಇದ್ದರೂ ಅದು ನಮ್ಮ ಹಸ್ಬೆಂಡ್ಗೆ ಹೋಗಿ ಹೋಗ್ಬೇಕಂತ ಅಂದ್ಕೊತೀನಿ. ಸೊ ಇದರಲ್ಲಿ ನಾನು ತೋರಿಸ್ಕೊಳ್ತಾ ಇದ್ದೀನಿ ಏನೇನು ಐಟಮ್ಸ್ ಬೇಕು ಅಂತ. ಆಲ್ರೆಡಿ ನೀವು ನೋಡ್ಕೊಂಡಿದ್ದೀರಾ. ಹೆಚ್ಕೊಂಡಿರುವಂಥ ಗಜ್ರಿ, ಮೆಣಸಿನ್ಕಾಯಿ, ಬೀನ್ಸು, ಆಲೂಗಡ್ಡೆ, ಕ್ಯಾಪ್ಸಿಕಮ್ಮು ಮತ್ತು ಉಳ್ಳಾಗಡ್ಡಿ ಎಲ್ಲವನ್ನು ಹೆಚ್ಕೊಂಡು, ಬಟಾಣಿ ಎಲ್ಲವನ್ನು ಹೆಚ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ನಾನು ನಿಮ್ಗೆ ತೋರ್ಸಾಕತ್ತೇನೆ ರೀ. ಅವೆಲ್ಲ ಮಸಾಲೆ ಹಾಕಿಬಿಟ್ಟು ಎಣ್ಣೆ ಒಳಗೆ ಕಾಯಕ್ಕೆ ಬಿಟ್ಟೇನಿ ರೀ. ಅದಾದಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಯಾರ್ರಿ. ನೀವು ಬೇಕಂದ್ರೆ ಹಾಕ್ಬೋದು, ಸಾಕಂದ್ರೆ ಸ್ಕಿಪ್ ಮಾಡ್ಕೋಬೋದು. ಅದಾದಮೇಲೆ ಸ್ವಲ್ಪ ಕಡ್ಲಿ ಬೇಳೆಯನ್ನು ಹಾಕೊಂಡಾರ್ರಿ. ಅದಾದಮೇಲೆ ಸ್ವಲ್ಪ ಶೇಂಗಾ ಕಾಳು ಹಾಕೊಂಡಾರ್ರಿ. ಅದಾದಮೇಲೆ ಸ್ವಲ್ಪ ಕರ್ಬೇವನ್ನ ಹಾಕ್ಕೊಂಡು ಫ್ರೈ ಮಾಡಿ ಹೆಚ್ಕೊಂಡಿರುವಂಥ ಹಸಿ ಮೆಣಸಿನ್ಕಾಯಿನ ಹಾಕೊಂಡಾರಿ. ಹಾಕ್ಕೊಂಡ್ಬಿಟ್ಟು ಬಟಾಣಿ ಎಷ್ಟು ಹಸಿ ಬಟಾಣಿ ತೊಗೊಂಡಿದ್ರಲ್ವ, ಸೊ ಅಷ್ಟನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಯಾರಿ. ಸ್ವಲ್ಪ ಫ್ರೈ ಆದಮೇಲೆ ಹೆಚ್ಕೊಂಡಿರುವಂಥ ಉಳ್ಳಾಗಡ್ಡಿನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡಾಕತ್ತಾರ್ರಿ. ಸೊ ಅದೆಲ್ಲ ಫ್ರೈ ಆದಮೇಲೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡಾಕತ್ತಾರ್ರಿ. ಅದೆಲ್ಲ ಸ್ವಲ್ಪ ಫ್ರೈ ಆಗಿಂದ ಹೆಚ್ಕೊಂಡಿರುವಂಥ ಬೀನ್ಸು ಮತ್ತು ಗಜ್ರಿ ಮತ್ತು ಆಲೂಗಡ್ಡೆನ ಹಾಕ್ಕೊಂಡು ಮತ್ತು ಸ್ವಲ್ಪ ಫ್ರೈ ಮಾಡ್ಕೊತಾರ್ರಿ. ನೋಡಾಕತ್ತಿರ್ಬೋದು ನೀವು, ಮತ್ತು ಸ್ವಲ್ಪ ಫ್ರೈ ಮಾಡ್ಕೊಳಕತ್ತಾರ್ರಿ. ಅವೆಲ್ಲ ಎಣ್ಣೆಗೆಲ್ಲ ಚಂದಾಗ ಫ್ರೈ ಆಗ್ಬೇಕು ನೋಡ್ರಿ, ಹಾಗಾಗಿ. ಸೊ ಅದೆಲ್ಲ ಫ್ರೈ ಆಗಿಂದ ಹೆಚ್ಕೊಂಡಿರುವಂಥ ದೊಣ್ಣೆ ಮೆಣಸಿನ್ಕಾಯಿ ಅಥವಾ ಕ್ಯಾಪ್ಸಿಕಮ್ ಅಂತಿರಲ್ರಿ, ಅವನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಈ ರೀತಿ ಎಲ್ಲ ಫ್ರೈ ಮಾಡ್ಕೊಂಡ್ಮೇಲೆ kasturi menti ಹಾಕ್ಕೊಂಡ್ರೆ ಟೇಸ್ಟ್ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತೆ ರೀ ಪಲಾವ್ಗೆ. ಹಾಗಾಗಿ kasturi menti ಹಾಕ್ಕೊಳಕತ್ತಾರ್ರಿ. ಸೊ kasturi menti ಹಾಕ್ಕೊಂಡು ಈ ರೀತಿ ಮತ್ತು ಮೇಲೆ ಕೆಳಗೆ ಎಲ್ಲ ಮಾಡ್ಕೊಳ್ರಿ, ಹೊತ್ತಲಾರ್ದಂಗೆ ನೋಡ್ಕೊಳ್ರಿ. ಅದಾದಮೇಲೆ ಸ್ವಲ್ಪ ಅರ್ಶಿನ ಹಾಕ್ಕೊಂಡಾರ್ರಿ. ಸೊ ಅರ್ಶಿನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಯಾರ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಾರ. ಉಪ್ಪು ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಾರ್ರಿ. ಲಾಸ್ಟಲ್ಲಿ ಟೊಮ್ಯಾಟೊ ಹಾಕ್ಕೊಳಕತ್ತಾರ್ರಿ ಅವರು. ಯಾಕೆ ಅಂತ ಕೇಳಿದರೆ ಇದು ಆಲ್ರೆಡಿ ಸ್ಮ್ಯಾಶ್ ಆಗಿರ್ತೈತಿ, ಜಲ್ದಿನ ಸ್ಮ್ಯಾಶ್ ಆಕೈತಿ. ಯಾಕಂದ್ರೆ ಸ್ವಲ್ಪ ಹಣ್ಣನ ಇದ್ದು ರೀ ನಮ್ಮ ಕಡೆ ಟೊಮ್ಯಾಟೊ, ಹಾಗಾಗಿ ಜಲ್ದಿನ ಸ್ಮ್ಯಾಶ್ ಆಗತ್ತಾ ಅಂತಂದ್ಬಿಟ್ಟು ಅವರು ಲಾಸ್ಟಲ್ಲಿ ಹಾಕ್ಕೊಂಡಾರ್ರಿ. ಅದಾದಮೇಲೆ ಹೆಚ್ಕೊಂಡಿರುವಂಥ ಕೊತ್ತಂಬರಿನ ಹಾಕ್ಕೊಂಡಾರ್ರಿ. ಲಾಸ್ಟಲ್ಲಿ ಸ್ವಲ್ಪ ಪುದೀನ ಹಾಕ್ಕೊಂಡಾರಿ ಟೇಸ್ಟ್ ಬರಬೇಕಂತಂದು.
ಸೊ ಪುದೀನ ಹಾಕ್ಕೊಂಡು ಸ್ಪ ಏನು ಮೇಲೆ ಕೆಳಗೆ ಫ್ರೈ ಮಾಡ್ಕೊಂಡ್ಮೇಲೆ ಇಲ್ಲಿ ಅವರು ಬಳಸಾಕತ್ತಿದ್ರಿ. ಅರ್ಧ ಬಾಸುಮತಿ ತೊಗೊಂಡಾರಿ, ಅರ್ಧ ಸೋನಾ ಮಸೂರಿ ಅಕ್ಕಿ ಮಿಕ್ಸ್ ಮಾಡಿಬಿಟ್ಟು ಎರಡೂ ಮಿಕ್ಸ್ ಮಾಡಿ ಪಲಾವ್ನ ಮಾಡಾಕತ್ತಾರಿ. ಸೊ ಪ ಅದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಎಷ್ಟು ಅಳತೆಯಷ್ಟು ನೀರನ್ನ ಹಾಕಿ ಇವಾಗ ಕುಕ್ಕರ್ನ ಮುಚ್ಚಿ ಎರಡರಿಂದ ಮೂರು ಅಥವಾ ಒಂದರಿಂದ ಎರಡು ಸೀಟಿನ ಹೊಡೆಸ್ಕೋಬೇಕಂತಂದು ಹೇಳಿದ್ರಿ. ಅದೆಲ್ಲ ಆಗಿಂದ ನಾನು ತೆಗೆದು ಸೀಟಿ ಹೊಡೆದ್ಮೇಲೆ ನೋಡಿದೆ, ಎಷ್ಟು ಉದುರು ಉದುರಾಗೈತೆ ನೋಡಿರಿ ಪಲಾವು, ಎಲ್ಲಿ ಏನು ಹೊತ್ತಿಲ್ಲ. ಸೊ ನನಗೆ ಆಶ್ಚರ್ಯ ಐತೆ, ಯಾಕಂದರೆ ನಾನು ಎಷ್ಟೋ ಸಲ ಟ ಪಲಾವ್ ಮಾಡಿದ್ದೀನಿ, ಬಟ್ ನನಗಿಷ್ಟು ಉದುರಾಗಿ ಬಂದಿಲ್ಲ. ಸೊ ನಮ್ಮ ಹಸ್ಬೆಂಡ್ ಮಾಡಿದ್ರು ಮಸ್ತ್ ಅಂದ್ರೆ ಮಸ್ತ್ ಉದುರಾಗಿ ಪಲಾವ್ ಮಸ್ತಾಗೈತೆ. ಅದ್ರ ಜೊತೆ ಮೊಸರು ಬಜ್ಜಿ ಸಹ ಮಾಡಿದ್ರು. ಸೊ ಅದ್ರ ಬಿಸಿ ಬಿಸಿ ಪಲಾವ್ ಜೊತೆ ಮೊಸರು ಬಜ್ಜಿ ಮತ್ತು ಪಲ್ ಮತ್ತು ಹಪ್ಪಳನ ಇಟ್ಕೊಂಡು ತಿನ್ನಾಕತ್ರ ಅದ್ರ ಮಜಾನ ಬೇರೆ ರೀ. ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ನೋಡ್ತಾ ಇರ್ರಿ. ನಮಸ್ಕಾರ ರೀ.